ಸಂಪೂರ್ಣ ಗೊಂದಲ ಮಾಡಿಟ್ಕೊಂಡಿದ್ದಾರೆ. ರೇಷನ್ ಕಾರ್ಡ್ನಿಂದ ಅವ್ರು ಗೊಂದಲ ಮಾಡ್ಕೊಂಡಿರೋದ್ರಿಂದ ಇಡೀ ರಾಜ್ಯದ ಬಡವರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗ ನಮ್ಮ ಜಿಲ್ಲೆದೇ ಅಂತ ಹೇಳಬೇಕು ಅಂತಂದರೆ, ನಾನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿದೆ. ನಾನು ಮೂರು ಲಕ್ಷದ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ ಇದೆ. ಇದರಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತು ಮಾತ್ರ ನಾವು ಎ ಪಿ ಎಲ್ಲ ಕನ್ವರ್ಟ್ ಮಾಡಿದ್ದೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಿನ್ನೆ ಒಂದೇ ದಿನ ನಮ್ಮ ನಮ್ಮ ಮನೆಯಲ್ಲಿ ನೂರಕ್ಕಿಂತ ಹೆಚ್ಚಿಗೆ ಆ ಬಡವರು ಬಂದೋದ್ರು. ನಮ್ಮದು ರದ್ದಾಗಿದೆ, ರದ್ದಾಗಿರೋದ್ರಿಂದ ನಮ್ಗೆ ಸ್ಟೋರಲ್ಲಿ ನಮಗೇನು ಅಕ್ಕಿ ಯಾವುದು ಕೊಡ್ತಾ ಇಲ್ಲ, ನಾವು ಉಪವಾಸ ಇರಬೇಕಾ? ನಂಗೆ ಭಾಳ ಹೊಟ್ಟೆ ಉರಿತು, ರಾಜ್ಯ ಸರ್ಕಾರ ಯಾಕಿದು ಅಂತ. ಅದಾದ ನಂತರ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟರು, ಅದಾದ ನಂತರ ಆಹಾರ ಸಚಿವರು ಒಂದು ಹೇಳಿಕೆ ಕೊಟ್ಟರು, ಮಂತ್ರಿಮಂಡಲ ಸದಸ್ಯರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಕೊನೆ ಕೇಂದ್ರ ಸರ್ಕಾರದ ಮೇಲೆ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದವರು ಅದ್ರ ನೀತಿ, ಅದು ಅದು ಆ ನೀತಿಯಿಂದನೇ ನಮಗೆ ಸಮಸ್ಯೆ ಆಗಿದೆ ಅನ್ನೋಂಥ ಮಾತುಗಳು ಹೇಳ್ತಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಒಂದೇ ಒಂದು ರೇಷನ್ ಕಾರ್ಡ್ ರದ್ದಾಗಿದ್ದರೂ ಕೂಡ ಅದನ್ನು ತಕ್ಷಣ ಸರಿ ಮಾಡ್ತೇವೆ ಅನ್ನೋಂಥ ಮಾತು ಅವ್ರು ಹೇಳ್ತಿದ್ದಾರೆ. ಮಾನ್ಯ ಮುನಿಯಪ್ಪನವರು ಅವ್ರು ಹೇಳ್ತಿರೋ ಸ್ಟೇಟ್ಮೆಂಟೇ ಬೇರೆ, ನಾವು ಇನ್ನೊಂದು ವಾರದಲ್ಲೇ ಸರಿ ಇದೆಲ್ಲ ಸರಿ ಮಾಡ್ತೇವೆ ಅಂದರೆ ಗೊಂದಲ ಅಂತೂ ಇರೋದು ಅಂತೂ ಎಲ್ಲರೂ ಒಪ್ಕೋತಾ ಇದ್ದಾರೆ. ಆದರೆ ಗೊಂದಲ ಇರೋದನ್ನು ಒಪ್ಕೊಳ್ಳೋದಕ್ಕೆ ಪರಿಹಾರ ಕಂಡುಹಿಡಿಯೋ ದಿಕ್ಕಲ್ಲಿ ಇನ್ನೂ ವೇಗವಾಗಿ ಅವ್ರು ಕೆಲಸ ಮಾಡಬೇಕು. ತುಂಬ ಗೊಂದಲ. ಆ ಬಡವರು ನಿಜಕ್ಕೂ ಕೂಡ ಏನು ಮಾಡಬೇಕು ಅವ್ರಿಗೆ ತೋಚ್ತಾ ಇಲ್ಲ. ಮುನಿಯಪ್ಪನವ್ರು ಹೇಳಿದ ಮಾತು ನಾನು ನಂಬ್ತೇನೆ, ಆಹಾರ ಸಚಿವರು ಹೇಳ್ತಾರಂತ ಮಾತು ನಂಬ್ತೇನೆ. ಒಂದು ವಾರದಲ್ಲೇ ಅವ್ರು ಸರಿ ಮಾಡಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಯಾರೇ ಕೂಡ ರದ್ದು ಮಾಡೋ ಪ್ರಶ್ನೆನೇ ಇಲ್ಲ ಅನ್ನೋಂಥ ಮಾತು ಕೂಡ ಜೊತೆ ಜೊತೆಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವಾರದಲ್ಲಿ ಅವ್ರು ಸರಿ ಮಾಡಲಿಲ್ಲ ಅಂತಂದರೆ ಅದೇ ಬಡವರು ಕರ್ಕೊಂಡು ನಾವು ಹೋರಾಟಗಳು ಮಾಡಬೇಕಾಗುತ್ತೆ, ವಿಧಿ ಇಲ್ಲ. ಆ ಬಡವರು ಕರ್ಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮುತ್ತಿಗೆ ಹಾಕಬೇಕು, ಆಹಾರ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಬೇಕು. ಒಟ್ಟಾರೆ ಗೊತ್ತಿಲ್ಲ, ಅವರಿಗೆ ಸರಿಯಾದ ಕಾರ್ಡ್ಗಳು ಸಿಗೋ ತನಕನೂ ಕೂಡ ಆ ಬಡವರಿಗೆ ನಾವು ಬಿಡಲ್ಲ. ಈ ದಿಕ್ಕಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅದು ಏನು ಯೋಚನೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಕೆಲವು ಅಧಿಕಾರಿಗಳು ಯೋಚನೆ ಮಾಡೋಕ್ಕೆ ಅವ್ರಿಗೆ ಶಕ್ತಿ ಇದೆ, ಮಾಡ್ತಾರೆ. ಯಾಕೆಂದರೆ ಚಂದ್ರಶೇಖರ್ ಅವರು ಅವರದ್ದು ಆತ್ಮಹತ್ಯೆ ಆದಂಥ ಸಂದರ್ಭ ನಿಮಗೆ ಗೊತ್ತಿರ್ಬೋದು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಅದಕ್ಕೆ ಹಣನೇ ಕೊಡಲ್ಲ ಅಂತ ಅವ್ರ ಮನೆಗೆ ಹೋಗಿ ಹೇಳಿದ್ರು, ಪರಿಹಾರನೂ ಕೊಡಲ್ಲ ಅಂತಂದರು, ಅಪಾಯಿಂಟ್ಮೆಂಟು ಕೊಡಲ್ಲ ಅಂತಂದರು, ಸಾಧ್ಯನೇ ಇಲ್ಲ ಅಂತ. ಕೊನೆಗೆ ಮೇಲ್ ತಲೆ ಮೇಲೆ ಕುಂತಾಗ ಎಲ್ಲ ಹಣ ಬಂತು. ಈಗ ಅಪಾಯಿಂಟ್ಮೆಂಟ್ ಕೊಡೋಂಥ ಪ್ರಯತ್ನ ಮಾಡಿಸ್ತಾ ಇದ್ದಾರೆ. ಅಧಿಕಾರಿಗಳೇ ಮಾಡಿದ್ದಿದ್ದು, ಒಳ್ಳೆ ಕೆಲಸ ಮಾಡಿದ್ರು. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಅನೇಕ ಅಧಿಕಾರಿಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ರಾಜ್ಯ ಸರ್ಕಾರದ ಧೋರಣೆ ಬೇಕಾದಿರಲಿ, ಆದರೆ ರಾಜ್ಯ ಸರ್ಕಾರದ ಧೋರಣೆ ಕಾಯ್ತಾ ನೀವು ಕೂತ್ಕೊಂಡ್ರೆ ಉಪಯೋಗ ಆಗಲ್ಲ. ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸಿ, ಆಹಾರ ಸಚಿವರು ಹೇಳಿದ ಅಂಶ ಗಮನಿಸಿ, ತಕ್ಷಣ ಅವರಿಗೆ ಏನು ರದ್ದಾಗಿದೆ, ರದ್ದಾಗಿರೋದನ್ನು ಅದನ್ನು ವಾಪಸ್ ಅವರಿಗೆ ಕೊಡಿಸಿ ಅವರಿಗೆ ರೇಷನ್ ಕೊಡೋಂಥ ದಿಕ್ಕಲ್ಲಿ ಈ ಪ್ರಯತ್ನ ನಡೆಸಬೇಕು. ಇದನ್ನು ಒತ್ತಾಯ ಮಾಡ್ತೀನಿ. ಇಲ್ಲ ಅಂತಂದರೆ ಮುಂದಿನ ಹೋರಾಟ ಖಂಡಿತ ಹೋರಾಟ ಮಾಡಬೇಕಾಗತ್ತೆ ಆ ಬಡವರು ಕಟ್ಕೊಂಡು. ಈ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಕೊಡೋಕ್ಕೆ ಇಷ್ಟಪಡ್ತೇನೆ. ಅವ್ರು ಹೇಳ್ತಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸಿಗೆ ನಾವು ಯಾವುದೇ ಕಾರಣಕ್ಕೂ ಕೊಡಲ್ಲ, ರದ್ದು ಮಾಡ್ತೇವೆ, ಅದೇ ರೀತಿ ಸರ್ಕಾರಿ ನೌಕರಿ ಮಾಡ್ತೇವೆ, ರದ್ದು ಮಾಡ್ತೇವೆ, ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಗುಡಿಸ್ಲರಿಂದ ಆ ಬಡವನ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ? ಅದರಲ್ಲೇ ಅವ್ರ ಜೀವನ ಭಾಳ ಜನದ್ದು. ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಿಡಲ್ಲ, ಅವ್ರ ಪರವನ್ನ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲ, ನಾನು ಯಾಕೀಗ ಇದನ್ನು ತಗೊಂಡೆ ಅಂತಂದರೆ, ರೇಷನ್ ಕಾ ಪೆನ್ಷನ್ ಬರ್ತೀನಿ, ರೇಷನ್ ಕಾರ್ಡಿಂದ ಯಾಕೆ ತಗೋತಾ ಇದ್ದೀನಿ ಅಂತಂದರೆ, ಮನೆ ಹತ್ರ ಬಂದವರು ಕಣ್ಣೀರಾಗ್ತಾ ಇದ್ದಾರೆ, ಸರ್ ನಮ್ಗೆ ತಿನ್ನಕ್ಕಿಲ್ಲ ಏನು ಮಾಡೋಣ ಅಂತಾರೆ. ರಾಜ್ಯ ಸರ್ಕಾರ ಅವರು ಹಣಕಾಸಿನಲ್ಲಿ ಒಂದು ರೀತಿಯ ಯಾವ ಪದ ಬಳಸ್ಬೇಕಂತ ನನಗೆ ಗೊತ್ತಿಲ್ಲ, ಆ ದಿವಾಳಿ ಆಗಿದೆ ಅಂತ ನಮ್ಮ ಕಾರ್ಪೊರೇಟರ್ ಹೇಳ್ತಾ ಇದ್ದಾರೆ.
ದಿವಾಳಿ ದಿವಾಳಿ ಆಗಿದೆ.
ನಿಜ, ದಿವಾಳಿ ಆಗ್ಲೇಬೇಕು. ಯಾಕಂದರೆ ಅವ್ರ ಕಾರ್ಯ ಗ್ಯಾರಂಟಿ ಮುಖಾಂತರ ಅನೇಕ ಬಡವರು ಒಳ್ಳೇದು ಮಾಡಿದ್ದೀವಿ, ಹೆಣ್ಮಕ್ಳಿಗೆ ಒಳ್ಳೇದು ಮಾಡಿದ್ದೀವಿ. ನಾನು ಅದನ್ನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ನೀವು ಹುಡುಕ್ರಿ, ಶ್ರೀಮಂತರನ್ನ ಹುಡುಕ್ರಿ. ಆ ಶ್ರೀಮಂತರ ಮುಖಾಂತರ ನೀವು ರಾಜ್ಯ ಸರ್ಕಾರದ ಖಜಾನೆ ತುಂಬ್ಕೊಂಡೋಗೇನೋ ಅಧಿಕಾರ ಪ್ರಯತ್ನ ಮಾಡ್ರಿ. ಆಸ್ಪತ್ರೆಗಳು ಚಾರ್ಜ್ ಎಲ್ಲ ಜಾಸ್ತಿ ಮಾಡ್ತಾರಂತೆ. ಆ ಹೊರೆ ರೋಗಿಗಳದ್ದು ರಕ್ತ ಕೊಡೋಂಥ ಈ ಸಂದರ್ಭದಲ್ಲಿ ಆಗಿರೋ ಡಬಲ್ ಮಾಡ್ತೀವಿ, ತ್ರಿಬಲ್ ಮಾಡ್ತೀವಿ.
ಹೊರ ರೋಗಿದು ಎಕ್ಸ್ರೇ ಸ್ಕ್ಯಾನಿಂಗ್ ಖರ್ಚು.
ಇದು ಅರ್ಥವೇ ಇಲ್ಲ. ಇದು ಬಡವರು ತೆಗೆದು ಬಡವರು ಕೊಡಬೇಡಿ. ನೀವು ಓಟ್ ತಗೊಂಡ ದಿಕ್ಕಿನಲ್ಲಿ ಗ್ಯಾರಂಟಿ ಯೋಜನೆಗಳು ಮಾಡಿದ್ದು ಸಂತೋಷವೇ. ನಾನು ಅದನ್ನು ಮತ್ತೆ ಮತ್ತೆ ಹೇಳ್ತೀನಿ, ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆ ಗ್ಯಾರಂಟಿ ನಿಲ್ಲಿಸಲ್ಲ ಅಂತ ಹಠ ಮಾಡ್ಕೊಂಡು ಹೊರಟಿದ್ದೀರಿ, ಮಾಡಿ ಮುಂದುವರಿಸಿ. ಆದರೆ ಆ ದುಡ್ಡು ಎಲ್ಲಿ ತುಂಬುತ್ತೀರಾ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ರೇಷನ್ ಕಾರ್ಡಿನ ಬಗ್ಗೆ ಮಾತ್ರ ಇವತ್ತಿನ ತನಕನೂ ಕೂಡ ಭಾಳ ಇನ್ನೂ ತುಂಬ ಇದ್ದಾವೆ. ನಾನು ಅದ್ರ ಅದು ಯಾವ ಸುದ್ದಿಗೂ ಹೋಗಲ್ಲ. ನಿಮ್ಮ ದುಡ್ಡನ್ನ ರೇಷನ್ ಕಾರ್ಡಿನ ಬಡವರು ಅದ್ರ ಮುಖಾಂತರ ಜೀವನ ಮಾಡ್ತಾರಂತ, ಹೊಟ್ಟೆ ಅನ್ನ ತಿಂತಾರಂತ ಆ ಬಡವರ ಹೊಟ್ಟೆಗೆ ಮಣ್ಣು ಹಾಕಂತ ಪ್ರಯತ್ನ ಮಾಡಬೇಡಿ.
ಎಲ್ಲವೂ ನಾನು ಅದಕ್ಕೋಸ್ಕರ ಹೇಳ್ತೀನಿ, ಅವ್ರು ಹೇಳಿದ್ದು ಪಾಯಿಂಟ್ ಇದೆ, ಪೆನ್ಷನ್ದು ಇದೆ, ನಾನು ಎಲ್ಲದೂ ಇದೆ ಅಂತ. ಅದಕ್ಕೆ ಬಿ ಪಿ ಎಲ್ ಕಾರ್ಡ್ ಪ್ರತಿಯೊಂದಕ್ಕೂ ಬೇಕು.
ಎಲ್ಲದಕ್ಕೂ ಬಿ ಪಿ ಎಲ್ ಕಾರ್ಡೇ ಬೇಕು ಎಲ್ಲದಕ್ಕೂ.
You are ರೈಟ್, ನೀವು ಆ ಮಾತು ಪಾಯಿಂಟ್ ಹೇಳಕ್ಕೆ ಹೋಗಿದ್ದೀರಿ, ಸರಿ ಇದೆ.
ಸಾಲ.
ನೀವು ಬಿ ಪಿ ಎಲ್ ಕಾರ್ಡನ್ನು ನಾವು ತೆಗಿತೀವಿ, ಏನು ಮಾಡೋಕೆ ಮಾಡಲ್ಲ ಅನ್ನೋ ಥರದಲ್ಲ. ಆದರೆ ಬಿ ಪಿ ಎಲ್ ಕಾರ್ಡ್ ಯಾವ ಕಾರಣಕ್ಕೂ ಕೂಡ ನೀವು ತೆಗಿಕೂಡ್ದು. ನೀವು ಏನು ಹೇಳಿ ಮೆನ್ಷನ್ ಮಾಡಿದ್ದೀರಿ ಈ ಒಂದು ಇನ್ಕಮ್ ಟ್ಯಾಕ್ಸ್ ಪೇಯರ್ಸಿಗೆ ಮತ್ತು ಸರ್ಕಾರಿ ನೌಕರಿಗೆ, ರೈಟ್. ಎರಡು ಸಾವಿರದ ನೂರು ಜನ ಮಾತ್ರ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅಂತೆ, ಎಂಬತ್ತು ಜನ ಮಾತ್ರ ಸರ್ಕಾರಿ ನೌಕರರಂತೆ. ಅವ್ರಿಗೆ ಇವರು ಬಿ ಪಿ ಎಲ್ ಕಾರ್ಡ್ ತೆಗೆದಿರೋದು. ಆದರೆ ಒಟ್ಟು ತೆಗೆದಿರೋದು ನನಗೆ, ನೀವು ಯಾರು ನೆಕ್ಸ್ಟ್, ನಾನು ಇವ್ ನಾಳೆ ಬೆಳಿಗ್ಗೆಯಿಂದ ಟೂರ್ ಹೊರಟಿದ್ದೀವಿ ನಾವು, ನಿಮಗೆ ಗೊತ್ತಿದೆ ಅಯೋಧ್ಯೆ ಕಾಶಿಗೆ. ಮುಂದಿನ ಸೋಮವಾರ ಹೆಚ್ಚು ಕಡಿಮೆ ನೀವು ನಮ್ಮ ಮನೆ ಹತ್ರ ಬಂದರೆ ಅವರೆಲ್ರಿಗೂ ಹೇಳ್ತೀನಿ ನಾನು, ನೀವು ನಮ್ಮ ಮನೆ ಹತ್ರ ಬನ್ನಿ ಅಂತ, ನೀವು ಬಂದು ನೋಡಿ. ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ, ಇವ್ರು ಕಾರ್ಡ್ ಕೊಡೋ ತನಕ ನಾವು ಬಿಡಲ್ಲ ಅಂತ, A B P L card ಕೊಡೋ ತನಕ ನಾವು ಬಿಡಲ್ಲ ಅಂತ. ನಾನಿವತ್ತು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಇರಲಿಲ್ಲ, ಆದರೆ ಇವು ನಿನ್ನೆ ಆ ಎಲ್ಲ ಬಡವರದ್ದು ಪರಿಸ್ಥಿತಿ ನೋಡಿದಾಗ ವಿಧಿ ಇಲ್ಲದೇನೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಈ ಕಡೆ ಗಮನಿಸಬೇಕು. ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಬರೀ ರೆವೆನ್ಯೂ ಜಿಲ್ಲಾಧಿಕಾರಿಗಳಲ್ಲ, ಅವರು ಎಲ್ಲ ಇಲಾಖೆಯು ನೋಡಬೇಕಾದಂಥ ಜವಾಬ್ದಾರಿ ಅವ್ರದ್ದಿದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಒಂದು ವಾರ ಯಾವ ಆಹಾರ ಸಚಿವರು ಹೇಳಿದರೆ ಅದು ಮಾತು ನಂಬಿ ಒಂದು ವಾರ ಈ ಸರ್ಕಾರಕ್ಕೆ ಗಡುವು ಕೊಡ್ತೇವೆ. ಒಂದು ವಾರದಲ್ಲೇ ಅವ್ರಿಗೆ ಬೇಕಾದಂಥ ಬಿ ಪಿ ಎಲ್ ಕಾರ್ಡ್ ತಲುಪಲಿಲ್ಲ, ಖಂಡಿತ ಮುಂದಿನ ಹೋರಾಟ ಏನು ಅಂತ ಯೋಚನೆ ಮಾಡಿ ಮಾಡಬೇಕಾಗತ್ತೆ.